I P S ತಂಡದ ಮಕ್ಕಳು ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಎಣ್ಣೆಯನ್ನು ಹಚ್ಚಿ ಜಡೆಯನ್ನು ಹಾಕ್ತಾ ಇದ್ದಾರೆ. ಇದು ಒಂದು ಸಮಾಜ ಸೇವೆ ಅಂತೇಳಿ ನಾವು ಭಾವಿಸ್ತೀವಿ. ಕಾರುಣ್ಯ ವೃದ್ಧಾಶ್ರಮದಲ್ಲಿ ಎರಡನೇ ಬಾರಿ ಕ್ಯಾಂಪ್ ಹಾಕಿದ್ದೀವಿ. ಈ ಕ್ಯಾಂಪಿನಲ್ಲಿ ಮಕ್ಕಳು ಸಹ ಪಾಲ್ಗೊಂಡು ವೃದ್ಧರಿಗೆ ಜಡೆಯನ್ನು ಹಾಕ್ತಾ ಇದ್ದಾವ ನೋಡಿ.
ಸ್ಮೈಲ್
ನಮ್ ತೆಗಿರಿ.
ಸಾಕು ಸಾಕು, ಅನ್ಕೊಂಡ್ರೆ ಸಾಕು. ಅಜಯ್.
ರಬ್ಬಲ್ ಹಾಕ ಐತಿ.
I P S ಟೀಮ್ನಿಂದ ಇವತ್ತು ಸ್ವಚ್ಛತಾ ಕಾರ್ಯದ ಜೊತೆಗೆ ಆ ವೃದ್ಧರ ಒಂದು ಸೇವೆಯನ್ನು ನಮ್ಮ ಮಕ್ಕಳು ಮಾಡ್ತಾ ಇದ್ದಾವೆ, ನಮ್ಮ ಟೀಮ್ ಮಾಡ್ತಾ ಇದೆ. I P S team Sindhanur ಜಡೆಯನ್ನು ಎಣೆಯುವುದರ ಮುಖಾಂತರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಕಟ್ಟು ಹೂವ ಕಟ್ಟಲಿ.
ಹೂವು ಕಟ್ಟಕ್ ಬಂದರು ಹೋಗ್ರಿ.
ಹೂವ ಕಟ್ಟಕ್ ಬರಲ್ಲ.
I P S team ಸರಕಾರಿ ಪ್ರೌಢಶಾಲೆ ಗುಂಜಹಳ್ಳಿ. ಈ ಟೀಮ್ನ ಮಕ್ಕಳು ಪಾಪ ಇವರು ಮಾತು ಬರೋದಿಲ್ಲ, ಮೂಕರಾಗಿದ್ದಾರೆ, ಕಿವಿನೂ ಕೇಳಿಸಲ್ಲ ಪಾಪ. ಆದ್ರೆ ಆ ಎಲ್ಲ ಆ್ಯಕ್ಟಿವ್ ಆಗಿದ್ದಾರೆ. ಈ ಆಶ್ರಮದಲ್ಲಿ ಇದೇ ಹೆಣ್ಮಗಳು ಎಲ್ಲರಿಗೂ ಜಡೆಯನ್ನು ಎಣಿತಕ್ಕಂಥದ್ದು. ಆ ವೃದ್ಧರಿಗೆಲ್ಲ ಇದೇ ಹೆಣ್ಮಗಳೇ ಇದೇ ಹೆಣ್ಮಗಳೇ ಇಲ್ಲಿರ್ತಕ್ಕಂಥ ವೃದ್ಧರಿಗೆ ಜಡೆಯನ್ನು ಹಾಕ್ತಕ್ಕಂಥದ್ದು. ಇವತ್ತಿನ ದಿವಸ ನಾವು ಕ್ಯಾಂಪ್ ಹಾಕ್ಕೊಂಡಿದ್ರಿಂದ ನಮ್ಮ ಜೊತೆ ಮಕ್ಕಳು, ಗಂಡು ಮಕ್ಕಳು ಸಹ ಬಂದಿದ್ದಾರೆ, ಹೆಣ್ಮಕ್ಳು ಸಹ ಬಂದಿದ್ದಾರೆ. ಅವರು ಈ ಜಡೆ ಹಾಕ್ತಕ್ಕಂಥದ್ದು, ಸ್ನಾನ ಮಾಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ.
ಮತ್ತೆ ಕಾಲ್ ಮುರ್ದಿರ್ತೀನಿ ಐತಲ್ಲ ಕಾಲ.
ಒಳ್ಳೆ ಡಿಸೈನ್ ಹಾಕಮ್ಮ, ಜಡೆ ಎಲ್ಲಿಂದ ನೋಡಿರ್ಬಾರ್ದವ್ರು, ಆ ರೀತಿಯಾಗಿ ಸ್ಟೈಲಾಗಿ ಹಾಕ್, ಚಂದಾಗಿ ಹಾಕ್.
ಇರೇನ್ ರೆಡಿ ಆಗ್ತದೆ.
ಹಾಂ,
ಡಿಸೈನ್
ಚೆನ್ನಾಗಿ ಆಗ್ತಾ ಇದ್ದಾರೆ.
ಎಣದ್ ಬಿಡ್ರಜ್ಜಿಲ್ಲ ಅಂದ್ರೆ ನೀವು.
ಚಾಪಿ ಜಡಿ, ಚಾಪಿ ಜಡಿ ಅಂತ. ಯಾರ
ಈ ಮೂವರು ಅನಾಥರಿಗೆ ನಮ್ಮ ಮಕ್ಕಳು ಕೊಬ್ಬರಿ ಎಣ್ಣೆ ಹಚ್ಚಿ ಜಡೆ ಹಾಕಿದ್ದಾರೆ ನೋಡಿ. ಈ ಥರ ನಮಗೆ ಬಾಯಿ ಇಲ್ಲದ ಹೆಣ್ಮಗಳು ಎಷ್ಟು ಡಿಸೈನ್ ಮಾಡಿದ್ದಾರೆ ನೋಡ್ರಿ, ಎಷ್ಟು ಡಿಸೈನ್ ಎಣೆದಿದ್ದಾರೆ. ಅಜ್ಜಿ ಈ ಬೇರೆ ಬೇರೆ ಊರಲ್ಲಿ ಇಲ್ಲಿದ್ದಾರೆ ಅನಾಥಾಶ್ರಮದಲ್ಲಿ. ವೃದ್ಧಾಶ್ರಮ ಮತ್ತು ಅನಾಥಾಶ್ರಮ ಅಂತೇಳಿ ಕರಿತೀವಿ ನಾವು. ಮಕ್ಕಳು ಬೆಳಗ್ಗಿನಿಂದ ಸೇವೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು.